ನಮಸ್ಕಾರ ವೀಕ್ಷಕರೇ, welcome back to my channel. ನಿಮ್ಮ ಸಪೋರ್ಟ್ಗೆ ನಾನು ಆಭಾರಿಯಾಗಿದ್ದೀನಿ. I'm I am so happy for your support. ಇವತ್ತಿನ ವಿಡಿಯೋವಿನಲ್ಲಿ ನಾನು ನಿಮ್ಮ ಹತ್ರ ನೀವು ಇಷ್ಟಪಡುವಂಥ ವ್ಯಕ್ತಿಯ ಕರೆಂಟ್ ಪ್ರೆಸೆಂಟ್ ಫೀಲಿಂಗ್ಸ್ ಏನಿದೆ, ಅವರ ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಹಾಗೂ ಅವರ ಉದ್ದೇಶ ಏನಿದೆ, ಸರಿ ಹೋಗುತ್ತಾ, ಹಾಗೂ ನಿಮಗೆ ಯೂನಿವರ್ಸಿಂದ ಮೆಸೇಜಸ್ ಏನಿದೆ, ನಿಮ್ಮ ಲೈಫಿಗೆ ಏನು ಮೆಸೇಜಸ್ ಇದೆ ಅಂತ ಕೂಡ ಹೇಳ್ತಾ ಬರ್ತೀನಿ. ಸೊ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಆ ವ್ಯಕ್ತಿಯನ್ನು ಮನಸ್ಸಿನಲ್ಲಿಟ್ಕೊಂಡು ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲನೇದು, ಎರಡನೇದು ಹಾಗೂ ಮೂರನೇದು. ಅವರ ಉದ್ದೇಶ ಏನಿದೆ ಅಂದರೆ, ಸರಿ ಹೋಗುತ್ತಾ ಈ ರಿಲೇಷನ್ಶಿಪ್ ಅಥವಾ ಈ ಈ ಒಂದು ರಿಲೇಷನ್ಶಿಪ್ನ ಫ್ಯೂಚರ್ ಏನು ಅನ್ನುವ ವಿಷಯವಾಗಿ ನಿಮಗೆ ಈ ಒಂದು ರೀಡಿಂಗ್ನಲ್ಲಿ ಕ್ಲಾರಿಟಿ ಸಿಗುತ್ತೆ. ನೀವು ಒಂದೊಳ್ಳೆ ಹೆಲ್ದಿ ರಿಲೇಷನ್ಶಿಪ್ನಲ್ಲಿದ್ದೀರಾ ಅಥವಾ ಇಲ್ವಾ, ಎಲ್ಲದ್ರ ಬಗ್ಗೆ ನಿಮಗೆ ಪ್ರಾಪರ್ ಕ್ಲಾರಿಟಿ ಸಿಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬೋದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡ್ಬೋದು. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. ಈ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ ಹಾಗೂ ಇವರ ಉದ್ದೇಶ ಏನಿದೆ ಮತ್ತು ಮೈಂಡ್ ಮೆಸೇಜಸ್ನ ಕೂಡ ನಾನು ನಿಮಗೋಸ್ಕರ ತೆಗಿತೀನಿ. ನೋಡೋಣ ಅವರ ಮೈಂಡ್ ಮೆಸೇಜಸ್ ಏನಿದೆ ಅಂತ. ಈ ರಿಲೇಷನ್ಶಿಪ್ ಫ್ಯೂಚರ್ ಏನಿದೆ, ಈ ರಿಲೇಷನ್ಶಿಪ್ ಸರಿ ಹೋಗುತ್ತಾ, ಮತ್ತು ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ಯೂನಿವರ್ಸಲ್ ಮೆಸೇಜಸ್ ನಿಮಗೇನಿದೆ, ಮೂನಾಲಜಿ ಡೆಕ್ನ ಮೆಸೇಜ್ ಏನಿದೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಹಾಗೂ ಅವರ ಮೈಂಡ್ ಮೆಸೇಜ್ ಏನು ಅಂತ ಕೂಡ ಈ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ತೀನಿ. Hold on. ಅವರ ಮೈಂಡ್ ಮೆಸೇಜಸ್ ಏನಿದೆ, ಫಸ್ಟ್ ಅವ್ರ ಮೈಂಡ್ ಮೆಸೇಜಸ್ನ ನಾನು ನಿಮಗೆ ಹೇಳ್ಬಿಡ್ತೀನಿ, ಅವ್ರಿಗೇನು ಹೇಳಬೇಕು ಅನ್ನಿಸ್ತಾ ಇದೆ ನಿಮಗೆ ಅಂತ. ಸೊ ತ್ರೀ ಮೆಸೇಜಸ್ ಇದೆ ಅವ್ರ ಕಡೆಯಿಂದ. ಫಸ್ಟ್ ನಿಮಗೆ ಮೈಂಡ್ ಮೆಸೇಜಸ್ನೇ ಹೇಳ್ಬಿಡ್ತೀನಿ. ಇಮೋಷನ್ಸ್ ಓವರ್ವೆಲ್ಮ್ ಮೀ ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂದರೆ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ, ಹಾಗೂ ಈ ರಿಲೇಷನ್ಶಿಪ್ನ ಸರಿ ಮಾಡ್ಕೋಬೇಕಾ ಬೇಡವಾ, ಈ ಥರ ಇಮೋಷ್ನಲಿ ಕನೆಕ್ಟ್ ಆಗಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ ಈ ವ್ಯಕ್ತಿ. ಮತ್ತು it's dark without you, ನಿಮ್ಮ ಬೆಲೆ ಅವ್ರಿಗೆ ಅರ್ಥ ಆಗ್ತಾ ಇದೆ, ಹಾಗೂ ನೀನಿಲ್ಲದೆ ನನ್ನ ಲೈಫ್ ಹಾಳಾಗಿದೆ, ನೀನಿಲ್ಲದೆ ನನ್ನ ಲೈಫ್ನಲ್ಲಿ ಬೆಳಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಾದ ನಂತರ what do you see in me, ನಿನಗೆ ನನ್ನಲ್ಲಿ ಏನು ಇಷ್ಟ ಆಗಿದೆ ಅಂತ ಅವ್ರು ನಿಮ್ಮನ್ನು ಕೇಳ್ತಾ ಇದ್ದಾರೆ. ನನ್ನಲ್ಲಿ ಏನಿದೆ ಅಂಥದ್ದು ನೀನು ನನ್ನನ್ನು ಇಷ್ಟಪಡೋದಕ್ಕೆ ಅಂತ ಅವ್ರು ನಿಮ್ಮನ್ನ ಕೇಳ್ತಾ ಇದ್ದಾರೆ. ಸೊ ಇದೆಲ್ಲ ಅವರ ಮೈಂಡ್ ಮೆಸೇಜಸ್ ಆಗಿತ್ತು.
ಸೊ ಟ್ಯಾರೋ ಮುಖಾಂತರವಾಗಿ ನೀವೇನು ತಿಳ್ಕೊಳ್ಬೇಕಿದೆ ಅಂತ ಕೂಡ ಹೇಳ್ಬಿಡ್ತೀನಿ. ಫೈವ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಸ್ವಲ್ಪ ನಿಮಗೂ ಅವ್ರಿಗೂ ಜಗಳಗಳಾಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು. ಇತ್ತೀಚೆಗೆ ಒಂದು ಡಿಸ್ಟೆನ್ಸ್ನ ನಾನು ನೋಡ್ತಾ ಇದ್ದೀನಿ ನಿಮ್ಮ ಅವರ ನಡುವೆ. ನೀವು ಅವ್ರು ಹೇಳೋದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವ್ರು ನೀವು ಹೇಳೋದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಈ ಥರದ್ದು ಒಂದು ನೆಗೆಟಿವ್ ಎನರ್ಜಿನ ಪಿಕ್ ಮಾಡ್ತಾ ಇದ್ದೀನಿ. ಇದು ಬೇರೆಯವರಿಂದನೂ ಆಗಿರಬಹುದು. ಥರ್ಡ್ ಪಾರ್ಟಿ ಸಿಚುವೇಶನ್ ನೋಡ್ತಾ ಇದ್ದೀನಿ. ಥರ್ಡ್ ಪಾರ್ಟಿ ಸಿಚುವೇಶನ್ ಅಂದರೆ ಬೇರೆಯವ್ರು ಎತ್ತು ಕಟ್ಟೋದು, ಬೇರೆಯವ್ರು ನೀನು ಹೀಗಿರು ಹಾಗಿರು ಅಂತ ಹೇಳ್ಕೊಡೋದು, ಈ ಥರ ರಿಲೇಷನ್ಶಿಪ್ನ ಬ್ರೇಕ್ ಮಾಡೋಕ್ಕೆ ಕೆಲವರು ಟ್ರೈ ಮಾಡ್ತಾ ಇದ್ದಾರೆ. ಅದಾದ ನಂತರ ಟೆನ್ ಆಫ್ ಸ್ವೋರ್ಡ್ಸ್ ಬರ್ತಿರೋದ್ರಿಂದ ಪ್ರೆಸೆಂಟ್ನಲ್ಲಿ ನೀವು ಅವ್ರಿಗೇನೋ ಹರ್ಟ್ಫುಲ್ ಆಗಿರುವಂಥ ಪದಗಳನ್ನ ಬಳಸಿದ್ದೀರಾ, ಅವರು ಹಾಗೆ ಆ ಪದಗಳನ್ನ ನಿಮ್ಮ ಮೇಲೆ ಬಳಸಿದ್ದಾರೆ. ಅಂದರೆ ಮಾತುಗಳು ಹೇಗೆ ಬಂದಿದೆ ಅಂದರೆ ನಿಮ್ಮ ಬಾಯಿಂದ ಅವರ ಬಾಯಿಂದ ತುಂಬಾ ನೋವಾಗೋ ಹಾಗೆ, ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಇಬ್ಬರು ಕೊರಗುವ ಹಾಗೆ ನಾನು ಪಿಕ್ ಮಾಡ್ತಾಯಿದ್ದೀನಿ. So it is a very bad phase. ಅಂದರೆ ಇವಾಗ ಈ ಟೈಮ್ ಹೇಗಿದೆ ಅಂದರೆ ಸ್ಪೆಷಲಿ ಹಿಂದೆ ಒಂದು ಎರಡು ತಿಂಗಳು ಕಷ್ಟ ಇದೆ, ಇಬ್ಬರು ಅನುಭವಿಸಿದ್ದೀರ. ಹಾಗೆ ಪ್ರೆಸೆಂಟ್ ಕೂಡ ಆ ನೋವಿಂದ ಆಚೆ ಬರೋಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಪಡ್ತಾ ಇದ್ದೀರಾ, ಆದರೆ ಅದಷ್ಟು ಸುಲಭ ಇಲ್ಲ ಅಂತಲೂ ನಾನು ನೋಡ್ತಾ ಇದ್ದೀನಿ. ಫೋರ್ ಆಫ್ ಪೆಂಟಿಕಲ್ಸ್ ಬರ್ತಿರೋದ್ರಿಂದ ಈ ರಿಲೇಷನ್ಶಿಪ್ ಈ ರಿಲೇಷನ್ಶಿಪ್ನಲ್ಲಿ ಕೆಲವು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕೂಡ ಇರಬಹುದು. ರೆಸ್ಪಾನ್ಸಿಬಿಲಿಟೀಸ್ ಈ ವ್ಯಕ್ತಿ ತೊಗೊಳ್ತಾ ಇಲ್ಲ, ಫೈನಾನ್ಷಿಯಲಿ ಏನು ಕೊಡಬೇಕು ರಿಲೇಷನ್ಶಿಪ್ಗೆ ಅದು ಅದನ್ನು ಅವರು ಕೊಡ್ತಾ ಇಲ್ಲ ಅಂತ ಪಿಕ್ ಮಾಡ್ತಾ ಇದ್ದೀನಿ. ನೈನ್ ಆಫ್ ವಾಂಡ್ಸ್ ಬರ್ತಾ ಇರೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಈಗೋ ಜೋ ಈಗೋ ಜಾಸ್ತಿ ಇದೆ, ಅದನ್ನು ಪಿಕ್ ಮಾಡ್ತಾ ಇದ್ದೀನಿ. ಮತ್ತು ಯಾರ ಮಾತನ್ನು ಕೇಳಲ್ಲ. ಅವರೊಂದು ಡಿಸಿಷನಿಗೆ ಬಂದುಬಿಟ್ರೆ ಏನಾಗುತ್ತೆ ಅಂದರೆ ಅವ್ರ ಅವ್ರ ಯೋಚನೆನೇ ಸರಿ ಇದೆ ಅಂತ ವಾದ ಮಾಡ್ತಾರೆ. ಅದೊಂದು ಪ್ರಾಬ್ಲಮ್ ಇದೆ ಈ ರಿಲೇಷನ್ಶಿಪ್ನಲ್ಲಿ. ಮತ್ತು ಹಾರ್ಟ್ ಬ್ರೇಕ್ ಕಾರ್ಡ್ ಬರ್ತಿರೋದ್ರಿಂದ which is really really bad. ನಿಮ್ಮ ಮನಸ್ಸಿಗೆ ಆಘಾತ ಉಂಟು ಮಾಡಿದ್ದಾರೆ, ಮಾನಸಿಕವಾಗಿ ನಿಮ್ಮನ್ನ ತುಂಬ ಕುಗ್ಗಿಸಿದ್ದಾರೆ, ಬೇಜಾರು ಮಾಡಿದ್ದಾರೆ, ನೋವಿನ ಮಾತುಗಳನ್ನ ಆಡಿ ಆಡಿದ್ದಾರೆ. ಮೇ ಬಿ ನಿಮ್ಮನ್ನ ನಿಮ್ಮನ್ನು ನಂಬಿಸಿ ಮೋಸ ಮಾಡಿರ್ಬೋದು, ನಿಮ್ಮ ಟ್ರಸ್ಟ್ನ ಬ್ರೇಕ್ ಮಾಡಿರ್ಬೋದು, ಆ ಥರ ಪಿಕ್ ಮಾಡ್ತಾ ಇದ್ದೀನಿ. ಹೈ ಪ್ರೀಸ್ಟಸ್ ಕಾರ್ಡ್ ಬರ್ತಿರೋದ್ರಿಂದ ನಿಮಗೆ ದೈವದಿಂದ ಮೆಸೇಜಸ್ ಕೂಡ ಬಂದಿರ್ಬೋದು ಈ ರಿಲೇಷನ್ಶಿಪ್ ಬಗ್ಗೆ. ಏಕೆಂದರೆ ನೋವಿನಲ್ಲೇ ತುಂಬಿದೆ. ನೋವಿನ ಆ್ಯಕ್ಚುಲಿ ಈ ರಿಲೇಷನ್ಶಿಪ್ನಲ್ಲಿ ನಾನು ಏನು ಪಿಕ್ ಮಾಡ್ತಿದ್ದೀನಿ ಅಂದರೆ ಕಹಿಯ ಅನುಭವಗಳು ಜಾಸ್ತಿ ಇದೆ. ನಿಮ್ಮ ನಡುವೆ ಅವರ ನಡುವೆ ಡಿಫ್ರೆನ್ಸಸ್ ಇದೆ, ಹಾಗೂ ಅವ್ರು ಏನನ್ನೂ ಕೂಡ ಬಗೆಹರಿಸ್ಕೊಳ್ಳೋಕೆ ರೆಡಿ ಇಲ್ಲ. ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಇನ್ಕ್ರೀಸ್ ಆಗ್ತಾದೆ ಹೊರತು ಡಿಕ್ರೀಸ್ ಆಗ್ತಾ ಇಲ್ಲ. So universal guiding angel messages ಏನು ಕೊಡ್ತಾ ಇದೆ ಅಂದರೆ the answers you need are coming ಅಂತ ಬರ್ತಾ ಇದೆ. ಅಂದರೆ ನಿಮಗೆ ಕೆಲವು ಕ್ಲಾರಿಟಿ ಇನ್ನು ಮುಂಬರುವ ದಿನಗಳಲ್ಲಿ ಈ ರಿಲೇಷನ್ಶಿಪ್ ಬಗ್ಗೆ ಸಿಗುತ್ತೆ. ಸೊ ಡಿಸಿಷನ್ ತೊಗೊಳ್ಳುವಂಥ ಟೈಮ್ ಬಂದಿದೆ ಅಂತಲೇ ಇದರರ್ಥ. ಏಕೆಂದರೆ ಇಲ್ಲಿ ನಾನು ಏನು ನೋಡ್ತಾ ಇದ್ದೀನಿ ಅಂದರೆ ಪ್ರೀತಿ, ಮಮತೆ ಅಥವಾ ಆ ಒಂದು ಟೆನ್ಷನ್, ಆ ಒಂದು ಅಫೆಕ್ಷನ್ ಅದೆಲ್ಲ ಮಿಸ್ ಆಗ್ತಾ ಇದೆ, ಮೇಜರಾಗಿ ಮಿಸ್ ಆಗ್ತಾ ಇದೆ ಅವ್ರ ಕಡೆಯಿಂದ. ಮತ್ತು ಬುಲಿ ಕಾರ್ಡ್ ಬರ್ತಿರೋದ್ರಿಂದ ಅವರು ಮಾನಸಿಕವಾಗಿ ನಿಮ್ಮನ್ನು ತುಂಬಾ ಎಂಬ್ಯಾರಸ್ ಮಾಡಿರೋದಾಗಿರ್ಬೋದು, ಮತ್ತು ನಿಮ್ಮ ಬಗ್ಗೆ ಅವಹೇಳನೆ ಮಾತುಗಳನ್ನ ಆಡುವಂಥದ್ದು ಬೇರೆಯವ್ರ ಹತ್ರ, ನಿಮ್ಮನ್ನು ಬೇರೆಯವ್ರ ಹತ್ರ ಬಿಟ್ಕೊಟ್ಟಿದ್ದಾರೆ, ನಿಮ್ಮ ಬಗ್ಗೆ ಬೇಜಾರಾಗುವ ಹಾಗೆ ಮಾತುಗಳನ್ನ ಆಡಿದ್ದಾರೆ.
ಇದೆಲ್ಲ ಏನಾಗ್ತಾ ಇದೆ ಅಂದರೆ ಪ್ರಾಬ್ಲಮ್ಸ್ನ ಸರಿ ಮಾಡ್ತಾ ಇಲ್ಲ, ಪ್ರಾಬ್ಲಮ್ಸ್ನ ಜಾಸ್ತಿ ಮಾಡ್ತಾ ಇದೆ. ಲಿಬೇಷನ್ ಕಾರ್ಡ್ ಬರ್ತಿರೋದ್ರಿಂದ ಡೊನೇಷನ್, ಪ್ರೇ, ರಿಲಿಜಿಯನ್ ಬರ್ತಾ ಇದೆ. ಇದರ ಅರ್ಥ ಏನು ಅಂದರೆ ಸ್ವಲ್ಪ ಸರ್ವಿಸ್ ಕಡೆಗೆ ಮೊರೆ ಹೋದರೆ ಸ್ವಲ್ಪ ನಿಮಗೆ ಮನಸ್ಸಿಗೆ ಶಾಂತಿ ಸಿಗ್ಬೋದು. ಸ್ಪಿರಿಚುವಲ್ಲಿ ಸ್ವಲ್ಪ ಅಲೈನ್ ಆಗಿ, ಗ್ರೌಂಡ್ ಆಗಿ. ಏಕೆಂದರೆ ಈ ರಿಲೇಷನ್ಶಿಪ್ ಪ್ರಾಬ್ಲಮ್ಯಾಟಿಕ್ ಆಗಿದೆ. Let me be frank with you. ಏನೇ ಆಗಿರಲಿ, ಇಲ್ಲಿ ಏನಾಗ್ತಾ ಇದೆ ಅಂದರೆ ಅವ್ರಿಗೆ ನಿಮ್ಮಿಂದ ಸಪೋರ್ಟ್ ಸಿಗ್ತಾ ಇದೆ, ಓಕೆ, ಆದರೆ ನಿಮಗೆ ಅವರಿಂದ ಸಪೋರ್ಟ್ ಸಿಗ್ತಾ ಇಲ್ಲ. ಹಾಗೂ ನೀವು ಎಷ್ಟೇ ಪ್ರೀತಿ ತೋರಿಸಿ, ಎಷ್ಟೇ ನೀವು ರಿಲೇಷನ್ಶಿಪ್ನ ಸರಿ ಮಾಡ್ಕೋಬೇಕು ಅನ್ನುವಂಥ ಒಂದು ಮನಸ್ಥಿತಿಗೆ ಹೋದರೂ ಕೂಡ ನಿಮ್ಮ ಮೂಡನ್ನ ಹಾಳು ಮಾಡಿಬಿಡ್ತಾರೆ. ಅವ್ರ ಮೂಡನ್ನ ಸರಿ ಮಾಡ್ಕೊಂಡು ನಿಮ್ಮ ಮೂಡನ್ನ ಹಾಳು ಮಾಡಿಬಿಡ್ತಾರೆ. ಮಾತಿಗೆ ಹೋದಾಗ ಏನಾಗುತ್ತೆ ಅಂದರೆ ಮಾತು ಜಗಳಕ್ಕೆ ತಿರುಗ್ತಾ ಇದೆ ಇತ್ತೀಚೆಗೆ. ಸೊ ಫ್ರೆಂಡ್ಶಿಪ್ ಕಾರ್ಡ್ ಬರ್ತಿರೋದ್ರಿಂದ ಅವರು ನಿಮಗೆ ಬೆಲೆ ಕೊಡ್ತಾ ಇಲ್ಲ, ಅವರು ಅವರ ಫ್ರೆಂಡ್ಶಿಪ್ಗೆ ಬೆಲೆ ಕೊಡೋದಾಗಿರ್ಬೋದು, ಬೇರೆಯವ್ರಿಗೆ ಬೆಲೆ ಕೊಡೋದಾಗಿರ್ಬೋದು. ಈ ರಿಲೇಷನ್ಶಿಪ್ನ ಪ್ರಯಾರಿಟೈಸ್ ಮಾಡ್ಕೊಳ್ತಾ ಇಲ್ಲ. ಸೊ ನಾನು ಇನ್ ಹೋಪ್ ಅನ್ನೋದು ನಾನು ಈ ರಿಲೇಷನ್ಶಿಪ್ನಲ್ಲಿ ನೋಡ್ತಾ ಇಲ್ಲ. Let me be frank. Indulgence card ಬರ್ತಿರೋದ್ರಿಂದ ಅವರು ಬೇರೆ ಬೇರೆ ಒಂದು ಡಿಸ್ಟ್ರಾಕ್ಷನ್ಗೆ ಒಳಗಾಗಿರೋದು ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಕೆಲವರಿಗಿರಬಹುದು. ಹಾಗೂ ಚಟ, ಕೆಟ್ಟ ಹ್ಯಾಬಿಟ್ಸ್ ಈ ರಿಲೇಷನ್ಶಿಪ್ನಲ್ಲಿ ನೀವು ಇಷ್ಟಪಡುವಂಥ ವ್ಯಕ್ತಿ ಒಳಗಾಗಿರ್ಬೋದು. ಅದೇನೇ ಕೆಟ್ಟ ಹ್ಯಾಬಿಟ್ ಇರ್ಬೋದು. ನಾನೇನು ನೋಡ್ತಿದ್ದೀನಿ ಅಂದರೆ ಈ ವ್ಯಕ್ತಿ ತನ್ನ ಲೈಫ್ನ ಹಾಳು ಮಾಡ್ಕೊಂಡಿದ್ದಾರೆ, ಅದ್ರ ಜೊತೆ ನಿಮ್ಮ ಲೈಫ್ನೂ ಹಾಳು ಮಾಡ್ತಾ ಇದ್ದಾರೆ. ಸೊ ಇದ್ರ ಇದರಲ್ಲಿ ಫ್ಯೂಚರ್ ಇದೆಯಾ ಅಂತ ಕೇಳಿದ್ರೆ ನೀವೇ ನೋಡಿ, ಈ ಥರ ಹೆವಿ ಕಾರ್ಡ್ಸ್ ಬಂದಿರೋದ್ರಿಂದ ನೀವೇ ನಿಮ್ಮ ಫ್ಯೂಚರ್ನ ಅರ್ಥ ಮಾಡ್ಕೋಬೋದು. ನಾನು ಹೇಳುವ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ತುಂಬ ಕ್ಲಿಯರಾಗಿ ಬಂದಿದೆ ಕಾರ್ಡ್ಸ್ನಲ್ಲಿ. ಫ್ಯೂಚರ್ ಏನು ಅಷ್ಟು ಬ್ರೈಟಾಗಿ ನಾನು ನೋಡ್ತಾ ಇಲ್ಲ. ಚೇಂಜಸ್ ಅವ್ರ ಕಡೆಯಿಂದ ಏನೋ ಬರೋದಿಲ್ಲ, ಯಾಕಂದರೆ ಇನ್ನೇನು ಉಳಿದಿಲ್ಲ ನೀವು ಸರಿ ಮಾಡ್ಕೊಳ್ಳೋಕ್ಕೆ. ಓಕೆ, ಇನ್ನೇನು ಉಳಿದಿಲ್ಲ. ಹೌದು ಸರಿ ಹೋಗುತ್ತೆ ಅನ್ನೋ ಹೋಪ್ ಅಂತೂ ನಾನು ನೋಡ್ತಾ ಇಲ್ಲ. ಏಕೆಂದರೆ ಈ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ ಅಂದರೆ ಒಂದು ಸಲ ಇದ್ದಂಗೆ ಇನ್ನೊಂದು ಸಲ ಇರೋದಿಲ್ಲ. ಒಂದು ಸಲ ಮತ್ತು ಮಾತನ್ನು ತಪ್ತಾರೆ, ಸುಳ್ಳು ಹೇಳ್ತಾರೆ, ಪ್ರಾಮಿಸಸ್ನ ಬ್ರೇಕ್ ಮಾಡ್ತಾರೆ. ಹಾಂ ಬದಲಾಗೋಣ ಅಂತಾರೆ, ಆದರೆ ನೀವು ಬದಲಾಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅವ್ರು ಬದಲಾಗೋದಿಲ್ಲ. ಸೊ ಈ ಥರ ನಿಮ್ಮಿಂದನೇ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆ ಬಿಟ್ಟರೆ ಅವ್ರದ್ದು ಅಂತ ಕಾಂಟ್ರಿಬ್ಯೂಷನ್ ನೀವು ಕೇಳಿದಾಗ ಏನೂ ಇರೋದಿಲ್ಲ. ಆ ಥರ ಇದೆ ಈ ಒಂದು relationship pattern. So very heavy, time to let go ಅಂತ ಹೇಳ್ತೀನಿ. Let go ಎಲ್ಲ ಮಾಡೋದು ನಿಮ್ಮ ಡಿಸಿಷನ್ ಆಗಿರಬೇಕು. ನಾನು ನಿಮ್ಗೆ ಹೇಳ್ಬೋದಷ್ಟೇ, ನೀವೇನು ಮಾಡಬೇಕೋ ಅದನ್ನ ನೀವು ಮಾಡ್ಬೋದು. Okay, but I am not seeing any future. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ ನಾನಿವಾಗ. ನಿಮ್ಮ ರಿಲೇಷನ್ಶಿಪ್ ಹೇಗಿರುತ್ತೆ, ಇವಾಗ ಹೇಗಿದೆ, ಮುಂದೆ ಹೇಗಿರುತ್ತೆ, ಸರಿ ಹೋಗುತ್ತಾ, ಆ ಥರ ಒಂದು ಕ್ವೆಶನ್ ಇರುತ್ತಲ್ಲ, ಆ ಕ್ವೆಶನ್ಗೆ ಈ ಒಂದು ರೀಡಿಂಗ್ನಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, because ನೀವು ನೋಟಿಫಿಕೇಷನ್ನ ಮಿಸ್ ಮಾಡೋದಿಲ್ಲ. ಅಂದರೆ ನೋಟಿಫಿಕೇಷನ್ ಬರುತ್ತಲ್ಲ, ಸೊ ನಿಮಗೆ ವೀಡಿಯೋಸ್ ಯಾವುದೂ ಮಿಸ್ ಆಗೋದಿಲ್ಲ. ದೈವದಿಂದ ಮೆಸೇಜಸ್ ಕೂಡ ತೆಗಿತೀನಿ, ಕೆಲವು ಮೈಂಡ್ ಮೆಸೇಜಸ್, ಅವರಿಂದ ಮೈಂಡ್ ಮೆಸೇಜಸ್ ಏನಿದೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ.
ಓಕೆ, ದೈವದಿಂದ ಈ ಒಂದು ರಿಲೇಷನ್ಶಿಪ್ಗೆ ಏನು ಮೆಸೇಜಸ್ ಇದೆ ಅಂತ ನೋಡೋಣ. ಹಾಗೂ ಅವರ ಮೈಂಡ್ ಮೆಸೇಜಸ್ ಕೂಡ ನಾನು ನಿಮಗೆ ಹೇಳ್ಬಿಡ್ತೀನಿ. ಫಸ್ಟ್ ನಿಮಗೆ ಅವರ ಮೈಂಡ್ ಮೆಸೇಜಸ್ನೇ ಹೇಳ್ತೀನಿ. ಅವ್ರಿಗೆ ಏನು ಹೇಳಬೇಕು ಅನಿಸ್ತಾ ಇದೆ, ಏನನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅನಿಸ್ತಾ ಇದೆ ಅಂತ ನಾನು ನಿಮಗೆ ಈ ಒಂದು ರೀಡಿಂಗ್ನಲ್ಲಿ ಹೇಳ್ತೀನಿ. I can't make a decision ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ನನಗೆ ಡಿಸಿಷನ್ ತೊಗೊಳಕ್ಕಾಗ್ತಾ ಇಲ್ಲ, ನನಗೇನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಕನ್ಫ್ಯೂಷನಲ್ಲಿ ಈ ವ್ಯಕ್ತಿ ಇದ್ದಾರೆ ಅಂತ ನಾನು ಪಿಕ್ ಮಾಡ್ತಾ ಇದ್ದೀನಿ. ಅದಾದ ನಂತರ how could you ever forgive me the mess I have made, ಅಂದರೆ ನಾನು ನಿನಗೆ ತುಂಬ ಹರ್ಟ್ ಮಾಡಿದ್ದೀನಿ, ನಾನು ಎಷ್ಟು ನಿನಗೆ ನೋವು ಕೊಟ್ಟಿದ್ದೀನಿ, ನನ್ನನ್ನು ಹೇಗೆ ನೀನು ಕ್ಷಮಿಸೋಕ್ಕಾಗ್ತಾಯಿದೆ, ನಾನು ತುಂಬ ನಿನಗೆ ಒಂದು ಒಳ್ಳೆಯ ಪರಿಸ್ಥಿತಿಗೆ ತಳ್ಳಿಲ್ಲ, ನಿನ್ನ ಕೆಟ್ಟ ಪರಿಸ್ಥಿತಿಗೆ ತಳ್ಳಿದ್ದೀನಿ, ಆದರೂ ಕೂಡ ನೀನು ಕ್ಷಮಿಸ್ತಾ ಇದೆಯಲ್ಲ ಹೇಗೆ ಅಂತ ಅವ್ರು ನಿಮ್ಮನ್ನು ಕ್ವೆಶನ್ ಮಾಡ್ತಾ ಇದ್ದಾರೆ. Next message, I can't do this right ನಾವು. ಈ ವ್ಯಕ್ತಿಗೆ ಈಗ ನನಗೇನು ಮಾಡೋಕ್ಕಾಗ್ತಾಯಿಲ್ಲ ಅಂತ ಇದ್ದಾರೆ. ನನಗೀಗೇನು ಮಾಡೋಕ್ಕಾಗ್ತಾಯಿಲ್ಲ, ನನಗೊಂದು ಬ್ರೇಕ್ ಬೇಕು, ನನಗೊಂದು ಪಾಸ್ ಬೇಕು. ಸೊ ಕೆಲವರಿಗೆ ನೋ ಕಾಂಟ್ಯಾಕ್ಟ್ ಇರ್ಬೋದು, ಕಮ್ಯುನಿಕೇಷನ್ ಸರಿಯಾಗಿಲ್ಲ, ಹಾಗೂ ನೀವು ಅವರು ಇಮೋಷ್ನಲಿ ದೂರ ಇದ್ದೀರಾ, ಆ ಥರದ್ದು ಒಂದು ಸಿಚುವೇಶನ್ ಇದೆ. ಟೂ ಆಫ್ ಪೆಂಟಿಕಲ್ಸ್ ಬರ್ತಿರೋದ್ರಿಂದ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ಫೈನಾನ್ಷಿಯಲ್ ಕ್ರೈಸಿಸ್ ಈ ಒಂದು ರಿಲೇಷನ್ಶಿಪ್ನಲ್ಲಿ ಇಬ್ಬರು ಕಡೆನೂ ಇದೆ. ಮತ್ತು ಯಾವಾಗ ರಿಲೇಷನ್ಶಿಪ್ನಲ್ಲಿ ಪ್ರಾಬ್ಲಮ್ ಬರುತ್ತೆ, ಒಂದು ಫೈನಾನ್ಷಿಯಲ್ ಕೂಡ ಕಾಸ್ ಆಗಿರ್ಬೋದು, ಅದನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಅದಾದ ನಂತರ ಫೈವ್ ಆಫ್ ವಾಂಡ್ಸ್ ಬರ್ತಾ ಇರೋದ್ರಿಂದ ಇಬ್ಬರೂ ಕೂಡ ಒಂದು ಒಂದು ಗೋಲಿಗೆ ಹೋಗ್ತಾ ಇಲ್ಲ, ಇಬ್ರಿಗೂ ಕೂಡ ಕ್ಲಾರಿಟಿ ಇಲ್ಲ, ನಿಮಗೂ ಇಲ್ಲ, ಓಕೆ, ನಿಮಗೂ ಇಲ್ಲ, ಅವ್ರಿಗೂ ಇಲ್ಲ. ನಿಮಗೂ ಒಂದೊಂದು ಸಲ ಇವ್ರು ಬೇಕಾ ಬೇಡವಾ ಅನ್ನುವಂಥ ಒಂದು ಕ್ವೆಶನ್ ಮಾರ್ಕ್ ಎಷ್ಟು ಬಂದಿದೆ, ಆ ಥರ ಯೋಚನೆಗಳು ಬಂದಿದೆ, ನಾನು ಇರಬೇಕಾ ಬೇಡವಾ ಅಂತ ಒಂದು ನಿಮ್ಮನ್ನು ನೀವೇ ಕ್ವೆಶನ್ ಮಾಡ್ಕೊಂಡಿದ್ದೀರಾ ಕೆಲವು ಸಲ. ಟೆನ್ ಆಫ್ ಕಪ್ಸ್ ಬರ್ತಾ ಇದೆ, ಅದಾದ ನಂತರ ನೈಟ್ ಆಫ್ ವಾಂಡ್ಸ್ ಬರ್ತಾ ಇದೆ ಮತ್ತು ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ. ಔಟ್ಕಮ್ ಬಂದು ಏಯ್ಟ್ ಆಫ್ ಪೆಂಟಿಕಲ್ಸ್ ಬರ್ತಿರೋದ್ರಿಂದ ರಿಲೇಷನ್ಶಿಪ್ ಹದಗೆಟ್ಟಿಲ್ಲ. ಓಕೆ, ರಿಲೇಷನ್ಶಿಪ್ ಮೇಜರ್ ಆಗಿ ಪ್ರಾಬ್ಲಮ್ ಆಗಿಲ್ಲ, ಮೈನರ್ ಆಗಿ ಪ್ರಾಬ್ಲಮ್ ಆಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇಂಪಾರ್ಟೆಂಟ್ ಆಗಿರುವಂಥ ಕಾರ್ಡ್ಸ್ ನಾನು ನೋಡ್ತಿರೋದೇನೆಂದರೆ ಟೆನ್ ಆಫ್ ಕಪ್ಸ್ ಬಂದಿದೆ. ವಿತಿನ್ ಟೂ ಮಂತ್ಸ್ ರಿಲೇಷನ್ಶಿಪ್ ಸರಿ ಹೋಗಬೇಕು ಅನ್ನುವಂಥ ಒಂದು ಹೋಪ್ ಈ ಒಂದು ಕಾರ್ಡ್ನಲ್ಲಿ ನೋಡ್ತಾ ಇದ್ದೀನಿ. ಏಯ್ಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇರೋದ್ರಿಂದ ಇವಾಗ ಪ್ರೆಸೆಂಟ್ನಲ್ಲಿ ಇಬ್ರಿಗೂ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಮೇ ಬಿ ಇಬ್ಬರು ಜಗಳ ಆಡೋದಾಗಿರ್ಬೋದು, ಅಥವಾ ಇಬ್ರಿಗೂ ಕೂಡ ಆ ಒಂದು ಹ್ಯಾಪಿನೆಸ್ ಇಲ್ಲ, ಖುಷಿ ಇಲ್ಲ, ಆಯಿತಾ, ಅದರಿಂದ ಕೂಡ ದೂರ ಆಗಿರ್ಬೋದು, ಒಳ್ಳೆ ಮಾತಾಡೋಕ್ಕಾಗ್ತಾ ಇಲ್ಲ, ಹಾಗೂ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗದೆ ಇರ್ಬೋದು, ವರ್ಕ್ ಸ್ಟ್ರೆಸ್ ಕೆಲವ್ರಿಗಿರ್ಬೋದು, ಈ ಥರ ಎಲ್ಲ ಆಗ್ತಾಯಿದೆ. ಆದರೆ ಇನ್ನೊಂದು ಟೂ ಮಂತ್ಸಲ್ಲಿ ರಿಕವರ್ ಆಗ್ತೀರಾ ಇಬ್ಬರು ಅಂತಲೂ ತೋರಿಸ್ತಾ ಇದೆ, ಮತ್ತು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕೂಡ ಬಗೆಹರಿಯುತ್ತೆ ಅಂತ ತೋರಿಸ್ತಾ ಇದೆ. ಈ ರಿಲೇಷನ್ಶಿಪ್ನಲ್ಲಿ ಇಬ್ರಿಗೂ ನನಗೆ ಬೇಕು ಹಾಗೂ ನನಗೆ ಈ ಒಂದು ರಿಲೇಷನ್ಶಿಪ್ನ ಉಳಿಸ್ಕೋಬೇಕು ಅನ್ನುವಂಥ ಮನಸ್ಥಿತಿ ಇದೆ. ಆದರೆ ಪ್ರೆಸೆಂಟ್ನಲ್ಲಿ ಏನಾಗ್ತಾ ಇದೆ ಅಂದರೆ ನೀವು ಅವ್ರಿಗೇನು ಹೇಳ್ತಾ ಇದ್ದೀರಾ ಅದನ್ನು ಅವ್ರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವ್ರು ನಿಮ್ಗೇನು ಹೇಳ್ತಾ ಇದ್ದಾರೆ ಅದನ್ನು ನೀವು ಕೇಳೋಕೆ ರೆಡಿ ಇಲ್ಲ. ಇಬ್ಬರೂ ಕೂಡ ಕೇಳುವಂಥ ಒಂದು ಪರಿಸ್ಥಿತಿನಲ್ಲಿಲ್ಲ. ಆದರೆ ನನ್ನ ಮಾತು ನಡಿಬೇಕು ಅನ್ನುವಂಥ ಹಠದಲ್ಲಿ ಇಬ್ಬರೂ ಕೂಡ ಒಳಗಾಗಿದ್ದೀರಾ ಅಂತ ಹೇಳ್ಬೋದು. ಇದರಿಂದ ನನ್ನ ರಿಲೇಷನ್ಶಿಪ್ ತುಂಬ ಇಂಪ್ಯಾಕ್ಟ್ ಆಗಿದೆ. ಸೊ ಒಂದು ಕೆಲವು ವಾರಗಳು, ಸ್ಪೆಷಲಿ ಒಂದು ಎರಡು ಮೂರು ವಾರ ಇಬ್ಬರೂ ಕೂಡ ಮಾತಾಡದೇ ಇರೋದೇ ಬೆಟರ್ ಅಂತ ಹೇಳ್ತೀನಿ. ಯಾಕೆಂದರೆ ಮಾತಾಡಿದ್ರೆ ಅದು ಜಗಳಕ್ಕೆ ತಿರುಗ್ತಾ ಇದೆ. ಸೊ ಏನಕ್ಕೆ ಮಾತಾಡಬೇಕು? ಒಂದೊಂದು ಸಲ ಮನೆ ಬಿಟ್ಟು ಹೋಗಬೇಕು ಅನ್ನಿಸ್ಬೋದು ನಿಮಗೆ, ಅಥವಾ ಇವ್ರ ಜೊತೆ ಕಾಂಟ್ಯಾಕ್ಟ್ನ ಬ್ರೇಕ್ ಮಾಡ್ಕೋಬೇಕು ಅನ್ನಿಸ್ಬೋದು, ಇವ್ರು ಬೇಡವೇ ಬೇಡ ಅನ್ನಿಸ್ಬೋದು. ಆ ಥರ ಒಂದು ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ನೀವು ಇದ್ದೀರಾ ಮತ್ತು ಆ ವ್ಯಕ್ತಿನೂ ಇದ್ದಾರೆ. ಸೊ ಈ ಟೈಮ್ನಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಡಿಸಿಷನ್ ತೊಗೊಂಡ್ರೆ ಈ ರಿಲೇಷನ್ಶಿಪ್ ಬ್ರೇಕ್ ಆಗೋಗುತ್ತೆ. ಆದರೆ ಸ್ವಲ್ಪ ತಾಳ್ಮೆಯಿಂದ ಸ್ಪೆಷಲಿ ಈ ತಿಂಗಳು ನೀವು ಟೈಮ್ನ ಪಾಸ್ ಮಾಡೋ ಹಾಗೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇಬ್ಬರೂ ಪ್ರೊಫೆಷ್ನಲಿ ಕೂಡ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಅನುಭವಿಸ್ತಿದ್ದೀರಾ, ನೀವು ಕೆಲಸದಲ್ಲಿ ಒಂದಷ್ಟು ಕೆಟ್ಟ ಅನುಭವಗಳನ್ನ ಅನುಭವಿಸ್ತಿದ್ದೀರಾ, ಅವರು ಹಾಗೆ ಅನುಭವಿಸ್ತಿದ್ದೀರಾ. ಅದ್ರ ಅದಕ್ಕೆ ಏನಾಗ್ತಾ ಇದೆ ಅಂದರೆ ಇಬ್ರಿಗೂ ಕನೆಕ್ಟ್ ಆಗೋಕ್ಕೆ ಕಷ್ಟ ಆಗ್ತಾಯಿದೆ, ಇಮೋಷ್ನಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ, ಲವ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಇದೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಪ್ರೊಫ್ ಪ್ರೊಫೆಷ್ನಲ್ ಪ್ರಾಬ್ಲಮ್ಸ್ ಇಬ್ಬರಲ್ಲೂ ಇದೆ, ಅಂದರೆ ಕೆಲಸದಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯೂನಿವರ್ಸಿಂದ ಮೆಸೇಜ್ ಏನು ಬರ್ತಾ ಇದೆ ಅಂದರೆ it's time to take action ಬರ್ತಾ ಇದೆ. It's time to take action. So ನಿಮ್ಮ ಮನೇಲಿ ಏನಿದೆ ಪ್ರಾಬ್ಲಮ್ ಅದನ್ನ ಒಂದೊಂದಾಗೆ ಸಾಲ್ವ್ ಮಾಡ್ಕೊಳ್ಳಿ. ಹಾಗೂ ನಿಮ್ಗೆ ಯಾವಾಗ ನಿಮ್ಮ ಮಾತು ಅವ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅನಿಸ್ತಾ ಇದೆ, ಅಥವಾ ಇಬ್ಬರೂ ಕೂಡ ಒಂದು ಒಂದು ಮಾತುಕತೆ ಬಿಗಡಾಯಿಸ್ತಾ ಇದೆ, ಅಥವಾ ಇಬ್ಬರೂ ಕೂಡ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಲ್ಲಿಲ್ಲ ಅನಿಸ್ತಾ ಇದ್ದರೆ, ಅಥವಾ ಶಾಂತವಾಗಿಲ್ಲ ಅನಿಸ್ತಾ ಇದೆ ಅಂದರೆ ಸ್ವಲ್ಪ ಬ್ರೇಕ್ ತೊಗೊಳ್ಳಿ, ಸ್ವಲ್ಪ ಪಾಸ್ ಮಾಡಿ. ಯಾಕೆಂದರೆ ಈಗೇನಾಗ್ತಾ ಇದೆ ಅಂದರೆ ಪರಿಸ್ಥಿತಿ ಇಬ್ಬರೂ ಕೂಡ ಒಂದು ಒಂದು ರೀತಿಯಾದ ಚಂಚಲತೆ ಅಂತ ಹೇಳ್ಬೋದು, ನೆಗೆಟಿವಿಟಿ ಅನ್ಬೋದು, ಆ್ಯಂಗರ್, ಕೋಪ. ಇಬ್ರಿಗೂ ಕೋಪ ತಡ್ಕೊಳಕ್ಕಾಗ್ತಾಯಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಫ್ರಸ್ಟ್ರೇಷನಲ್ಲಿ ನೀವು ಇದ್ದೀರಾ, ಈ ವ್ಯಕ್ತಿನೂ ಇದ್ದಾರೆ, ಇಬ್ಬರೂ ಕೂಡ ಹ್ಯಾಪಿಯಾಗಿಲ್ಲ. ಸೊ ಯಾವಾಗ ಹ್ಯಾಪಿಯಾಗಿರೋದಿಲ್ಲ ರಿಲೇಷನ್ಶಿಪ್ಗೆ ಅದು ಡೈರೆಕ್ಟಾಗಿ ರಿಫ್ಲೆಕ್ಟ್ ಆಗುತ್ತೆ. ಅದೇ ಇವಾಗ ಆಗಿರೋದು. ಇನ್ನೊಂದು ಟೂ ಮಂತ್ಸ್ನಲ್ಲಿ ಸರಿ ಹೋಗುತ್ತೆ, ತನ್ ತಾನೇ ಸರಿ ಹೋಗುತ್ತೆ ಅಂತ ತೋರಿಸ್ತಾ ಇದೆ. ಸ್ವಲ್ಪ ನೀವು ತಾಳ್ಮೆಯನ್ನು ಇಟ್ಕೊಂಡ್ರೆ ಸರಿ ಮಾಡ್ಕೋಬಹುದು. ಯಾಕಂದರೆ ಪ್ರೀತಿ ಇದೆ, ರಿಲೇಷನ್ಶಿಪ್ನಲ್ಲಿ ಪ್ರೀತಿ ಇದೆ, ಕಮಿಟ್ಮೆಂಟ್ ಇದೆ, ಫೌಂಡೇಶನ್ ಸ್ಟ್ರಾಂಗ್ ಆಗಿದೆ, which is a good sign. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it helped. ಈಗ ನಾನು ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದರು, ಫಸ್ಟ್ ಮೈಂಡ್ ಮೆಸೇಜಸ್ನ ಮಾಡ್ತೀನಿ. ಅವರು ಏನು ಹೇಳಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ ಅದನ್ನು ಹೇಳ್ಬಿಡ್ತೀನಿ. Let's do the reading first. Shuffle ಮಾಡುವಾಗ ಯಾಕೋ ಇವತ್ತು ಸ್ಪೆಷಲಿ ನಿಮ್ಮ ಕಾರ್ಡ್ಸ್ ಇದೆಯಲ್ಲ ಸ್ವಲ್ಪ ಹೆವಿ ಅನಿಸ್ತಾ ಇದೆ. ಕಾರ್ಡ್ಸ್ನಲ್ಲಿ ನಾನು ಹೆವಿನೆಸ್ ನೋಡ್ತಾ ಇದ್ದೀನಿ. So let's see.
ನಿಮ್ಮ ರಿಲೇಷನ್ಶಿಪ್ ಬಗ್ಗೆನೇ ರೀಡಿಂಗ್ ಮಾಡ್ತಾ ಇದ್ದೀನಿ, ನೋಡೋಣ ಏನು ಬರುತ್ತೆ ಅಂತ. ಸೊ ಮೆಸೇಜಸ್ ಏನಿದೆ, ದೈವದಿಂದ ಮೆಸೇಜಸ್ ಏನಿದೆ, ರಿಲೇಷನ್ಶಿಪ್ ಕುರಿತಾಗಿ ಗೈಡೆನ್ಸ್ ಏನಿದೆ, ಸಜೆಷನ್ ಏನಿದೆ, ಯೂನಿವರ್ಸ್ ಯಾವ ರೀತಿಯಾದ ಗೈಡೆನ್ಸ್ ಕೊಡಬೇಕು ಅಂತ ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ ಅಂತಲೂ ಕೂಡ ನೋಡೋಣ. ಮತ್ತು ಮೈಂಡ್ ಮೆಸೇಜಸ್ನ ಕೂಡ ನಾನು ನಿಮಗೆ ಹೇಳ್ಬಿಡ್ತೀನಿ. ಫಸ್ಟ್ ಮೈಂಡ್ ಮೆಸೇಜಸ್ನ ಹೇಳ್ತೀನಿ. ಅಂದರೆ ಅವ್ರ ಮನಸ್ಸಲ್ಲಿ ಅವ್ರ ಮನಸ್ಸಿಂದ ಏನನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ ನೋಡೋಣ. So here you go. Childhood trauma ಬರ್ತಾ ಇದೆ. ಸೊ ಈ ವ್ಯಕ್ತಿ, ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಯಾರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಈ ವ್ಯಕ್ತಿಯ ಬಾಲ್ಯದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಪಾಸ್ಟ್ನಲ್ಲಿ ಏನೋ ಇಶ್ಯೂಸ್ ಇದೆ, ಹಾಗೂ ಅದೊಂದು ಟ್ರಾಮಾ. ಟ್ರಾಮಾ ಅಂದರೆ ಏನು ಅಂದರೆ ಅವ್ರು ಅದು ಆ ಒಂದು ಪಾಸ್ಟ್ನಲ್ಲಿ ನಡೆದಿರುವಂಥ ಕಹಿ ಅನುಭವನ ಈಗಲೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದಾರೆ. ಕೊರಗುತ್ತಾ ಇರೋದ್ರಿಂದ ಆ ಒಂದು ರಿಲೇಷನ್ಶಿಪ್ ಅಂದರೆ ಪ್ರೆಸೆಂಟ್ನಲ್ಲಿ ನಿಮ್ಮ ಅವರ ನಡುವೆ ರಿಲೇಷನ್ಶಿಪ್ ಇದೆಯಲ್ಲ, ಅದಕ್ಕೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಹಾಗೂ ಇಬ್ಬರೂ ಕೂಡ ಒಂದು ಪಾಸಿಟಿವ್ ಇಮೋಷ್ನಲ್ ಅಥವಾ ರೊಮ್ಯಾಂಟಿಕ್ ಎನರ್ಜಿಗೆ ಬರೋಕ್ಕೆ ಆಗದೇ ಇರೋದು ಕೂಡ ಅವರ ಪಾಸ್ಟ್ ರೀಸನ್ ಆಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಮತ್ತು when will this pain ever stop? So ಈ ವ್ಯಕ್ತಿ, ನೀವು ಯಾರ ಬಗ್ಗೆ ರೀಡಿಂಗ್ ತೊಗೊಳ್ತಾ ಇದ್ದೀರಾ, ಈ ವ್ಯಕ್ತಿಯ ಮನಸ್ಥಿತಿ ತುಂಬ ನೆಗೆಟಿವ್ ಆಗಿದೆ ಹಾಗೂ ಇಮೋಷ್ನಲ್ ಬ್ಯಾಗೇಜಲ್ಲಿದ್ದಾರೆ ಹಾಗೂ ಮಾನಸಿಕವಾಗಿ ಕುಗ್ಗಿದ್ದಾರೆ. ಡಿಪ್ರೆಷನ್ ಸೈನ್ಸ್ ಕೂಡ ಇರ್ಬೋದು, ಸ್ಯಾಡ್ನೆಸ್ ನಾನು ಪಿಕ್ ಮಾಡ್ತಾ ಇದ್ದೀನಿ. ಹಾಗೂ ಅವ್ರಿಗೆ ಗೆಲುವಾಗಿರೋಕ್ಕಾಗ್ತಾ ಇಲ್ಲ, ಕೆಲಸದಲ್ಲಿ ಇಂಟ್ರೆಸ್ಟ್ ತೋರ್ಸೋಕ್ಕಾಗ್ತಾ ಇಲ್ಲ, ಖುಷಿಯಾಗಿರೋಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಕಷ್ಟಪಡ್ತಾ ಇದ್ದಾರೆ. Will this ever change? So ಇವರ ಲೈಫ್ನಲ್ಲಿ ಪ್ರಾಬ್ಲಮ್ಸ್ ಇದೆ, ಅದನ್ನು ನಾನು ಪಿಕ್ ಮಾಡ್ತಾ ಇದ್ದೀನಿ. ಅದರಿಂದ ಮೇ ಬಿ ನಿಮ್ಮ ಹತ್ರ ಅವರು ಕರೆಕ್ಟಾಗಿ ಮಾತಾಡದೇ ಇರ್ಬೋದು, ಅಥವಾ ನಿಮ್ಮ ಹತ್ರ ಅದನ್ನು ಪ್ರಾಬ್ಲಮ್ನ ಹಂಚ್ಕೊಳ್ಳೋ ಪರಿಸ್ಥಿತಿನಲ್ಲೂ ಇಲ್ಲ. ಯಾಕೆಂದರೆ ಅವ್ರಿಗೆ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನೀವು ಅವ್ರನ್ನ ರಾಂಗಾಗಿ ಜಡ್ಜ್ ಮಾಡಿಬಿಡ್ತೀರೋನೋ, ಅಥವಾ ನೀವು ಅವ್ರನ್ನ ಕೀಳಾಗಿ ನೋಡಬಹುದೋ ಏನೋ, ಅವ್ರನ್ನ ಅಸಡ್ಡೆಯಾಗಿ ಟ್ರೀಟ್ ಮಾಡ್ಬೋದೋ ಏನೋ ಅನ್ನುವಂಥ ಒಂದು ಭಯದಿಂದ ಅವ್ರು ನಿಮಗೆ ಓಪನ್ ಅಪ್ ಆಗ್ತಾ ಇಲ್ಲ, ಪ್ರಾಬ್ಲಮ್ನ ಹೇಳ್ಕೊಳ್ಳುವಂಥ ಒಂದು ಪರಿಸ್ಥಿತಿನ ಇಲ್ಲ ಅಂತ ನೋಡ್ತಾ ಇದ್ದೀನಿ. ನೈಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಡೆವಿಲ್ ಕಾರ್ಡ್ ಬರ್ತಿರೋದ್ರಿಂದ ಏನೋ ಇವರ ಲೈಫ್ನಲ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಇದೆ ಅಂತ ನೋಡ್ತಾ ಇದ್ದೀನಿ. ಹಾಗೂ ಇವರು ಆ ಒಂದು ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ನಿಮ್ಮ ಕಡೆಗೆ ಗಮನ ಕಂಪ್ಲೀಟಾಗಿ ನಿಲ್ಲಾಗಿದೆ, ಅಂದರೆ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಇವಾಗ ಒಬ್ಬ ವ್ಯಕ್ತಿಗೆ ತುಂಬ ಪ್ರಾಬ್ಲಮ್ಸ್ ಇದೆ, ಮಾನಸಿಕವಾಗಿ ನರಳ್ತಾ ಇದ್ದಾರೆ, ಕೊರಗುತ್ತಾ ಇದ್ದಾರೆ ಅಂದಾಗ ಅವರು ಏನೂ ಮಾಡೋಕ್ಕಾಗಲ್ಲ ಲೈಫ್ನಲ್ಲಿ. ಅವರು ಅದರಿಂದ ಆಚೆ ಬರೋಕ್ಕಾಗಲಿಲ್ಲ ಅಂದಾಗ, ಪ್ರೀತಿ ಅಂತ ಬಂದಾಗ ಅದನ್ನ ಅವರು ಕನ್ಸಿಡರ್ ಕೂಡ ಮಾಡಲ್ಲ. ಸೊ ನಿಮ್ಮ ಜೊತೆ ಅವರು ಕನೆಕ್ಟ್ ಆಗದೇ ಇರೋದು ಈ ಒಂದು ಪ್ರಾಬ್ಲಮಿಂದಾನೆ. ಯಾಕಂದರೆ ಅವರು ಮನಸ್ಸು ಮನಸ್ಸಿನಲ್ಲಿ ತುಂಬಾ ನೆಗೆಟಿವ್ ಎಕ್ಸ್ಪೀರಿಯನ್ಸಸ್ನ ಕ್ಯಾರಿ ಮಾಡ್ತಾ ಇದ್ದಾರೆ, ಆಯಿತಾ? ಜಸ್ಟಿಸ್ ಕಾರ್ಡ್ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಟೈಮ್ ಕೂಡ ಅವ್ರದ್ದು ನೆಗೆಟಿವ್ ಆಗಿ, ಅಂದರೆ ಅವ್ರಿಗೆ ಮಾರಕವಾಗೇ ಇದೆ, ಅವ್ರಿಗೆ ಅವ್ರ ಟೈಮ್ ಅಗೇನ್ಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಏಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಅದಾದ ನಂತರ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕೂಡ ಈ ವ್ಯಕ್ತಿಗಿರಬಹುದು. ಸಾಲ ಮಾಡ್ಕೊಂಡಿರ್ಬೋದು ಅಥವಾ ಸಾಲದ ಸುಳಿಗೆ ಸಿಕ್ಕಾಕೊಂಡಿರ್ಬೋದು. ಆ ಥರ ಏನೋ ನಾನು ಪಿಕ್ ಮಾಡ್ತಾ ಇದ್ದೀನಿ. ಚಾರಿಯಟ್ ಬರ್ತಿರೋದ್ರಿಂದ ಚೇತರಿಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಕನ್ಫರ್ಮೇಷನ್ ಈ ಒಂದು ಕಾರ್ಡ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಯಾಕಂದರೆ ಟೈಮ್ will heal ಅಂತ ಹೇಳ್ತೀವಿ, ಆ ಒಂದು ಫ್ರೇಸ್ ಇದೆಯಲ್ಲ, ಟೈಮ್ will heal ಅನ್ನುವಂಥದ್ದನ್ನ ಈ ಒಂದು ರೀಡಿಂಗಿಗೆ ನಾನು ಆ್ಯಪ್ಟಾಗಿ ಕನೆಕ್ಟ್ ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವ್ಯಕ್ತಿಗೆ ಸ್ವಲ್ಪ ಟೈಮ್ ಬೇಕಿದೆ. ಈ ವ್ಯಕ್ತಿಗೆ ನೀವಿವಾಗ ಕನೆಕ್ಟ್ ಮಾಡಬೇಕು, ನಾನು ಅವ್ರ ಜೊತೆ ಮಾತಾಡಬೇಕು, ಅಥವಾ ಈ ವ್ಯಕ್ತಿ ನಿಮಗೆ ಬ್ಲಾಕ್ ಕೂಡ ಮಾಡಿರ್ಬೋದು, ಅಥವಾ ನಿಮ್ಮ ಜೊತೆ ಕಂಪ್ಲೀಟಾಗಿ ಇಗ್ನೋರೆನ್ಸಲ್ಲಿರ್ಬೋದು. ಅಂದರೆ ಇಗ್ನೋರ್ ಮಾಡೋದು, ನಿಮಗೆ ಬೇಜಾರು ಮಾಡೋದು, ನಿಮ್ಮ ಮೂಡನ್ನ ಆಫ್ ಮಾಡೋದು, ಈ ಥರ ಎಲ್ಲ ವರ್ತಿಸ್ತಿರ್ಬೋದು. ಸೊ ಇವಾಗ ನೀವು ಇದನ್ನು ಚೇಸ್ ಮಾಡಿದಷ್ಟು ನಿಮಗೆ ಹರ್ಟ್ ಆಗುತ್ತೆ, ಆಯಿತಾ? ಅವರು ಒಂದು ಮುಳ್ಳಿನ ದಾರಿನಲ್ಲಿದ್ದಾರೆ. ಆ ಮುಳ್ಳಿನ ದಾರಿನಲ್ಲಿ ನೀವು ಹೋಗುವ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮ ಜರ್ನಿ ಅಲ್ಲ ಇದು, ಅವರ ಜರ್ನಿ ಆಗಿದೆ. ಅವರೇ ಆ ಒಂದು ಪ್ರಾಬ್ಲಮ್ನ ಸರಿ ಮಾಡ್ಕೋಬೇಕು. ನೀವು ನಾನು ನಾನು ಸರಿ ಮಾಡ್ತೀನಿ, ನಾನು ಸಾಲ್ವ್ ಮಾಡ್ತೀನಿ ಅಂದರೆ ಅದು ಅದು ಹಾಗೆ ನಡೆಯೋದಿಲ್ಲ. ಯಾಕಂದರೆ ಅವ್ರಿಗೆ ಅದು ಇಷ್ಟ ಇಲ್ಲ. ನೀವು ಅವ್ರ ಪ್ರಾಬ್ಲಮ್ನ ಹಂಚ್ಕೋಬೇಕು ಅನ್ನುವಂಥ ಮನಸ್ಥಿತಿಲಿ ಅವರಿಲ್ಲ. ಸೊ ನೀವೊಂದು ಮೂರು ತಿಂಗಳು ಟೈಮ್ ಕೊಡೋದ್ರಿಂದ ನೀವು ಅವರು ಕಾಯಬೇಕು ಅಂತಲೂ ನಾನು ಹೇಳ್ತಾ ಇಲ್ಲ. ನಿಮ್ಮ ಲೈಫ್ ಕಡೆಗೆ ನೀವು ಫೋಕಸ್ ಮಾಡಿ, ನಿಮ್ಮ ಗುರಿಗಳ ಕಡೆಗೆ ನೀವು ಫೋಕಸ್ ಮಾಡಿ, ನಿಮ್ಮ ಲೈಫ್ನಲ್ಲಿ ನೀವೇನು ಮಾಡಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳಿಟ್ಕೊಂಡಿದ್ದೀರಾ, ಅದನ್ನು ಸೀರಿಯಸ್ ಆಗಿ ತೊಗೊಳ್ಳಿ. ಆ ಥರ ನೀವು ನಿಮ್ಮ ಲೈಫ್ನ ಸ್ವಲ್ಪ ಆ್ಯಕ್ಟಿವ್ ಆ್ಯಂಡ್ ಬ್ಯುಸಿಯಾಗಿ ಇಟ್ಕೊಂಡ್ರೆ ಈ ವ್ಯಕ್ತಿ ಅವ್ರ ಲೈಫ್ನಲ್ಲೂ ಬ್ಯುಸಿಯಾಗೇ ಇದ್ದಾರೆ. ಹಾಗೂ ಅವರು ನಿಮ್ಮ ಹತ್ರ ಒಂದು ಜಾಲಿಯಾಗಿರೋಕ್ಕೆ ಇಷ್ಟಪಡ್ತಾ ಇಲ್ಲ. ಅರ್ಥ ಆಗ್ತಾ ಇದೆಯಲ್ಲ, ಅವ್ರು ಆ ಒಂದು ಇಮೋಷನಲ್ಲೇ ಇಲ್ಲ, ಅವರ ಒಂದು ಇಮೋಷನಲ್ಲೂ ಇಲ್ಲ. ಇವ್ರ ಲೈಫ್ನಲ್ಲಿ ಫ್ರೆಂಡ್ಸ್ ಜೊತೆನೂ ಯಾವುದೇ ರೀತಿಯಾದ ಕನೆಕ್ಷನ್ ನಾನು ನೋಡ್ತಾ ಇಲ್ಲ. ಸೊ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ ನೀವು ಇವ್ರಿಗೆ. ಯಾಕಂದರೆ ಇವ್ರು ಪೇಯ್ನಲ್ಲಿದ್ದಾರೆ, will this pain ever straw stop ಅಂತ ಕೇಳ್ತಾ ಇದ್ದಾರೆ. ಅದೇ ಅವರ ಒಂದು ಪರಿಸ್ಥಿತಿಯಾಗಿದೆ. Step out of your comfort zone ಬರ್ತಿರೋದ್ರಿಂದ ಇದು ನಿಮಗೆ ಮೆಸೇಜ್ ಆಗಿದೆ. ನೀವು ಇವಾಗ ಸ್ವಲ್ಪ ಲೈಫ್ನ ಬೇರೆ ರೀತಿಯಾಗಿ ನೋಡಬೇಕಾಗತ್ತೆ. ನಿಮ್ಮ ಲೈಫ್ನಲ್ಲಿ ನೀವೇನೇನು ಮಾಡಬೇಕು ಅನ್ನೋ ಕನಸಿಟ್ಕೊಂಡಿದ್ದೀರಾ, ಅದಕ್ಕೆ ಜೀವ ಕೊಡಬೇಕಾಗತ್ತೆ. ಅದನ್ನು ನೀವು ಮಾಡಿ, ಸೀರಿಯಸ್ ಆಗಿ ತೊಗೊಳ್ಳಿ, ನಿಮ್ಮನ್ನು ನೀವೇ ಸೀರಿಯಸ್ ಆಗಿ ತೊಗೊಳ್ಳಿ. ನಿಮಗೆ ನಿಮ್ಮ ಫ್ಯಾಮ್ಲಿ ವಾಪಸ್ ಸಿಗುತ್ತೆ. ಇದೊಂದು ಕನ್ಫರ್ಮೇಷನ್ ಸಿಗ್ತಾ ಇದೆ ನಿಮಗೆ. ನಿಮಗೆ ನೀವೇನು ಇವಾಗ ಕಳ್ಕೊಳ್ತಾ ಇದ್ದೀನಿ ಅನ್ನೋ ಭಯದಲ್ಲಿದ್ದೀರಾ, ಅದು ಸಿಗುತ್ತೆ ಅಂತಲೇ ಕನ್ಫರ್ಮೇಷನ್ ಬರ್ತಾ ಇದೆ. ಅದಾದ ನಂತರ ಗೋಲ್ ಬರ್ತಾ ಇದೆ. ಈ ವ್ಯಕ್ತಿ ಈ ವ್ಯಕ್ತಿ ಯಾರ ಬಗ್ಗೆ ನೀವು ಕೇಳ್ತಾ ಇದ್ದೀರಾ, ಅವ್ರ ಗೋಲ್ ಏನಾಗಿದೆ ಅಂದರೆ ಅವ್ರ ಪ್ರಾಬ್ಲಮಲ್ಲಿ ಏನು ಸಿಕ್ಕಾಕೊಂಡಿದೆ ಅದನ್ನು ಆದಷ್ಟು ಬೇಗ ಸಾಲ್ವ್ ಮಾಡ್ಕೋಬೇಕು ಅನ್ನುವಂಥ ಮನಸ್ಥಿತಿನಲ್ಲಿದ್ದಾರೆ. ಸಾಲ್ವ್ ಮಾಡ್ಕೊಳ್ತಾರೆ ಕೂಡ.
ಇನ್ನೊಂದು ಮೂರು ತಿಂಗಳು ನೀವು ಕೈ ಟೈಮ್ ಕೊಡಬೇಕಾಗುತ್ತೆ. ನ್ಯಾಚುರಲ್ ಡಿಸಾಸ್ಟರ್ ಬರ್ತಿರೋದ್ರಿಂದ ಇವಾಗ ಏನಾಗ್ತಾ ಇದೆ ಅಂದರೆ, ಇದು ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಇದು ನಿಮ್ಮ ಕಂಟ್ರೋಲ್ ಮೀರಿ ಹೋಗಿದೆ ಈ ರಿಲೇಷನ್ಶಿಪ್. ಸೊ ನಿಮ್ಮ ಕಡೆಯಿಂದ ನೀವೇನಾದರೂ ಇದನ್ನ ನಾನು ಸರಿ ಮಾಡ್ತೀನಿ ಅಂದರೆ ಸರಿ ಮಾಡೋಕ್ಕಾಗಲ್ಲ. ಇವಾಗ ಒಂದು ಭೂಕಂಪ ಆಗ್ತಾಯಿದೆ ಅಥವಾ ಈ ಥರದ್ದು ಒಂದು ಸ್ಟಾರ್ಮ್ ವಾರ್ನಿಂಗ್ ಬರ್ತಾ ಇದೆ ಅಂದರೆ ಇದನ್ನ ನೀವು ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ನ್ಯಾಚುರಲ್ ಡಿಸಾಸ್ಟರ್ ಅಂದರೆ ಅದೇನೆ. ಈಗ ನ್ಯಾಚುರಲಾಗಿ ಏನಾಗ್ತಾ ಇದೆ ಅದು ನಿಮ್ಮ ಕೈ ಮೀರಿ ಹೋಗಿದೆ, ಅದನ್ನು ಅವರೇ ಸರಿ ಮಾಡ್ಕೋಬೇಕು. ಈ ವ್ಯಕ್ತಿ ನಾನು ಹೇಳ್ತಾ ಇರುವಂಥದ್ದು ಸರಿ ಮಾಡ್ಕೊಳ್ತಾರೆ. ಸ್ವಲ್ಪ ನೀವು ಅವ್ರಿಗೆ ಆ ಒಂದು ಟೈಮ್ ಮತ್ತು ಸ್ಪೇಸ್ ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅಂತಲೇ ತೋರಿಸ್ತಾ ಇದೆ. ಯಾಕಂದರೆ ಅವ್ರು ಇವಾಗ ಒಂದು ಮೂಡ್ ಸೆಟ್, ಮೈಂಡ್ ಇಲ್ಲ, ಮೂಡ್ ಇಲ್ಲ, ಏನೂ ಇಲ್ಲ. ನಿಮ್ಮ ಕಡೆಗೆ ಅವ್ರು ಎಕ್ಸ್ಪ್ರೆಸ್ ಮಾಡೋಕ್ಕೆ ಏನೂ ನನ್ನ ಹತ್ರ ಇಲ್ಲ, ನಾನು ಎಂಪ್ಟಿ ಆಗಿದ್ದೀನಿ, ನನ್ನ ನನ್ನಲ್ಲಿ ಪ್ರೀತಿನೇ ಇಲ್ಲ ಅನ್ನೋ ರೀತಿಯಾದ ಒಂದು ಪರಿಸ್ಥಿತಿ ಅವ್ರದ್ದು. ಸೊ ವಿಷಯ ಅಷ್ಟು ಕಾಂಪ್ಲಿಕೇಟೆಡ್ ಆಗಿದೆ ಪ್ರೆಸೆಂಟ್, ಆದರೆ ಸರಿ ಹೋಗುತ್ತೆ ಅಂತಲೇ ನಾನು ಹೇಳ್ತೀನಿ. I hope this video was helpful. Take care. ನಮಸ್ಕಾರ. Thank you.